ಏ ಮಿಸ್ಟರ್, ಎದುರಿಗೆ ಶ್ರೀಮಂತ ಕುಮಾರಿ ಬರೋದು ನಿನ್ನ ಕಣ್ಣಿಗೆ ಕಾಣೋದಿಲ್ಲ. ಸ್ವಲ್ಪ ದಾರಿ ಬಿಟ್ಟು ನಿಲ್ಲೋದನ್ನು ಕಲ್ತ್ಕೋ.
ಏ, ನೀನು ಶ್ರೀಮಂತ ಕುಮಾರಿ ಆದರೇನು, ಮೈಸೂರು ಮಹಾರಾಣಿ ಆದರೇನು, ಈ ರೋಡೇನು ನಿಂದ ಇಲ್ಲ ನಿಮ್ಮ ಅಪ್ಪಂದ?
ಏಯ್, ಈ ರೀತಿ ಮೈ ಮೇಲೆ ಕಬರಿಲ್ಲದೆ ಮಾತನಾಡುವ ಮೂರ್ಖ ಯಾರ ನೀನು?
ದಿನಕ್ಕೊಂದೂರು ತಿರುಗಿ ಗಂಟೆಗೊಬ್ಬರ ಗಂಟಲ ಹರಿದು ರೌಡಿ ಗುಂಡಾಗಳ ಗುರು ಸಿಂಧೂರ್ ಅಂತ.
ಏಯ್, ನೀನು ಸಿಂಧೂರನ್ನಾದ್ರೇನು, ಆ ಸೂರ್ಯನಾದ್ರೇನು, ಮೊದಲು ಹೆಣ್ಣಿಗೆ ಗೌರವವನ್ನು ಕೊಟ್ಟು ಮಾತನಾಡೋದನ್ನು ಕಲ್ತ್ಕೋ.
ಗೌರವ ಲೇ ಸುಕನ್ಯಾ, ಮೈ ತುಂಬ ಕಸ ಕಡ್ಡೆ ಹೊಲಸು ತುಂಬಿಕೊಂಡು ತಾಸಿಗೊಂಥರ ಡ್ರೆಸ್, ಡ್ರೆಸ್ಸಿಗೊಂಥರ ಚಪ್ಪಲ್ ಹಾಕಿ ತಿರುಗುವ ನಿನ್ನಂತ ಹಗಲಿಗಿತ್ತಿಯರಿಗೆ ಈ ಸಿಂಧೂರ ಕೊಡುವ ಮರ್ಯಾದೆ ಇಷ್ಟೇ.
ಏಯ್, ಈ ರೀತಿ ನೀನು ಮಾತನಾಡೋದಕ್ಕೆ ಆ ದೇವರು ನಿನಗೆ ಸರಿಯಾದ ಶಿಕ್ಷೆ ಕೊಟ್ಟೆ ಕೊಡ್ತಾನೆ.
ಲೇ ಸುಕನ್ಯಾ, ಆ ದೇವರಿಲ್ಲ, ಈ ದೇವರಿಲ್ಲ. ಕಣ್ಣಿಗೆ ಕಾಣುವ ದೇವರೆಂದರೆ ಆ ನನ್ನ ಗದುಗಿನ ಪುಟ್ಟರಾಜ್ ಗವಾಯಿಗಳು ಮಾತ್ರ. ಆ ನನ್ನ ತಂದೆಯ ಆಶೀರ್ವಾದ ಈ ಸಿಂಧೂರನ ಮೇಲಿರುವ ತನಕ ಯಾವ ದೇವರು ಈ ಸಿಂಧೂರನನ್ನೇನು ಮಾಡಲು ಸಾಧ್ಯವಿಲ್ಲ.
ಆ ದೇವರು ನಿನಗೆ ಶಿಕ್ಷೆ ಕೊಡ್ದಿದ್ರು ನನ್ನಂತ ಪತಿವ್ರತೆಯರ ಶಾಪ ನಿನಗೆ ತಟ್ಟೆ ತಟ್ಟುತ್ತದೆ.
ಪತಿವ್ರತೆಯರು. ಲೇ ಸುಕನ್ಯಾ, ಓದಿ ಕೇಳಿ ತಿಳಿದುಕೊಳ್ಳಲೇ ಆ ಕಡ್ಲಿಮಟ್ಟಿ ಕಾಶಿಬಾಯಿಯ ಕಥೆನ. ಒಂದು ಸಲ ಟೇಚರ್ ಮಾಸ್ತರನ ಮಾತಿಗೆ ಮರಳಾಗದೆ ತನ್ನ ಹೆತ್ತ ಮಗನನ್ನು ತುಂಡು ತುಂಡಾಗಿ ಕತ್ತರಿಸಿ ಚೆಲ್ಲಿದರು. ತನ್ನ ಶೀಲ ಕಳೆದುಕೊಳ್ಳಲಿಲ್ಲ ಆ ಕಡ್ಲಿಮಟ್ಟಿ ಕಾಶಿಬಾಯಿ. ಅವಳು ನಿಜವಾದ ಪತಿವ್ರತೆ.
ನಿತ್ಯ ಅತ್ತೆ ನೆಗನಿಯರ ಕಾಟ ಸಹಿಸಿಕೊಂಡು ಇಡೀ ರೆಡ್ಡಿ ಕುಲದ ಬಡತನವನ್ನು ನಿವಾರಿಸಿದಳಲ್ಲ ತಾಯಿ ಹೇಮರೆಡ್ಡಿ ಮಲ್ಲಮ್ಮ, ಅವಳು ನಿಜವಾದ ಪತಿವ್ರತೆ. ಬ್ರಹ್ಮ ಲಿಖಿತವನ್ನು ಬದಲಾಯಿಸಿ ಸತ್ತ ಗಂಡನ ಪ್ರಾಣ ಮರಳಿ ಪಡೆದಳಲ್ಲ ಸತ್ಯವಾನ ಸಾವಿತ್ರಿ, ಅವಳು ನಿಜವಾದ ಪತಿವ್ರತೆ. ಅರ್ಧಂಬರ್ಧ ಬಟ್ಟೆ ಹಾಕಿ ತಿರುಗಿ ಗಂಡಸರ ತಲೆ ಕೆಡಿಸುವ ನೀನ್ಯಾವ ಹುಚ್ಚು ಆಧಾರದ ಹೆಣ್ಣೆ?
ಏ ಸಿಂಧೂರ, ನಾನೇನಾದ್ರೂ ಕೋಪಗೊಂಡು ಹೊಡೆಯೋದಕ್ಕೆ ಕೈ ಎತ್ತಿದೆ ಅಂದ್ರೆ ಪರಿಣಾಮ ನೆಟ್ಟಗಿರುವುದಿಲ್ಲ. ಸುಮ್ಮನೆ ಹೊರಟೋಗೋ ಇಲ್ಲಿಂದ.
ಲೇ ಸುಕನ್ಯಾ, ಹೊರಟು ಹೋಗಲು ನಾನೇನು ನಿಮ್ಮಪ್ಪನ ಮನೆಗೆ ಬಂದಿಲ್ಲ. ಸ್ವಲ್ಪ ಎಡೆ ಬಿಚ್ಚಿದರೆ ನಗರಾಚಿ ನೋಡುತ್ತದೆ ತನ್ನ ಶತ್ರುಗಳನ್ನ, ಹುಲಿ ಹಚ್ಚಿದರೆ ಹಾರುತ್ತದೆ ತನ್ನ ಬೇಟೆಯ ಶಿಖರದ ಮೇಲೆ. ಬಟ್ ಈ ಸಿಂಧೂರ ಕಣ್ಣೆತ್ತು ಕೈ ಎತ್ತಿದರೆ ತತ್ತರಿಸುತ್ತಾರೆ ದೇವಾನು ದೇವತೆಗಳು.
ಅಂದ್ರೆ ಆ ದೇವಾನು ದೇವತೆಗಳೇ ಹೆದರಷ್ಟು ಶೂರನಿದೆಯಾ ನೀನು?
ಸೂರ ಸರದಾರನೆಂದು ನಿನ್ನಂತ ಸುಕನ್ಯರ ಮುಂದೆ ನಿಂತು ಪೋಸ್ ಕೊಡುವ ಹರಾಂಕೋರ ನಾನಲ್ಲ. ಲೇ ಸುಕನ್ಯಾ, ಈ ಸಿಂಧೂರ ರೆಕ್ಕೆ ಬಿಚ್ಚಿದರೆ ಹಾರುವನು ಗಗನಕ್ಕೆ, ಸಿಂಹದ ಸಿಡಿಲು ಮರಿಯಂತೆ ಸಿಡಿದರೆ ಈ ಸೃಷ್ಟಿಯನ್ನೇ ಮುಷ್ಟಿಯಲ್ಲಿ ಹಿಡಿದು ಬಿಸಾಕಬಲ್ಲೆ, ಬೆಟ್ಟ ಗುಡ್ಡವನ್ನೇ ಶಿವನ ಎತ್ತರಕ್ಕೆ ಎಸೆಯಬಲ್ಲೆ. ಬಟ್ ಈ ಸಿಂಧೂರನ್ನು ಸಿಡಿದಬ್ಬಿಸುವುದು ಒಂದೇ, ಮಲಗಿದ ಘಟ ಸರ್ಪವನ್ನು ಬಡಿದಬ್ಬಿಸುವುದು ಒಂದೇ.
ಏ ಸಿಂಧೂರ, ಮೊದಲು ನಾನು ಯಾರೆಂಬುದನ್ನ ತಿಳಿಯದ ಅವಿವೇಕಿ ನೀನು. ನಮ್ಮಣ್ಣನ ಹೆಸರು ಕೇಳಿದ್ರೆ ಸಾಕು, ನಿನ್ನಂತ ಸಾವಿರಾರು ಶೂರರು ಸಲಾಂ ಹೊಡೆದು ಹೋಗುತ್ತಾರೆ.
ಸಲಾಂ ವಾಲೇಕುಮ್ ಸಲಾಂ. ಗಂಡೆದೆಯ ರಾಜಕೀಯ ಮಹಿಳೆ ಎಂದರೆ ಇಂದಿರಾ ಗಾಂಧಿ, ಗಂಡೆದೆಯ ವೀರ ಎಂದರೆ ಆ ಸಂಗೊಳ್ಳಿ ರಾಯಣ್ಣ, ಗಂಡೆದೆಯ ವೀರ ಮಹಿಳೆ ಎಂದರೆ ಕಿತ್ತೂರು ರಾಣಿ ಚೆನ್ನಮ್ಮ. ಇಂಥ ಮಹಾನುಭಾವರಿಗೆ ಸೆಲ್ಯೂಟ್ ಹೊಡೆದು ಶರಣು ಎನ್ನುತ್ತಾನೆ ವಿನ ಈ ಸಿಂಧೂರ ನಿನ್ನಂತ ಡಿಂಗರ ಬಿಲ್ಲಿ ಹೆಣ್ಣುಗಳಿಗೆ ಸೆಲ್ಯೂಟ್ ಹೊಡೆದು ಶರಣೆನ್ನಲಾರ.
ಸಿಂಧೂರ, ತಿಳಿಯದ ತಿಳಿಗೇಡಿಯಂತೆ ಸುಮ್ಮನೆ ಮಾತನಾಡಿ ನನ್ನಂತ ಶ್ರೀಮಂತ ಹೆಣ್ಣನ್ನು ಕಳೆದುಕೊಳ್ಬೇಡ. ಕಳೆದುಕೊಂಡು ಸುಮ್ಮನೆ ಮರುಗೋದಕ್ಕೂ ಹೋಗ್ಬೇಡ.
ಲೇ ಸುಕನ್ಯಾ, ಹೆಣ್ಣು ಒಲಿದರೆ ನಾರೇ ಮುರಿದರೆ ಮಾರಿ ಎನ್ನುವುದು ಈ ಸಿಂಧೂರನಿಗೆ ಚೆನ್ನಾಗಿ ಗೊತ್ತು. ಪರ ಪುರುಷರನ್ನು ತಲೆ ಎತ್ತಿ ನೋಡುವುದಿಲ್ಲ. ನಿನ್ನನ್ನೇ ಪ್ರೀತಿಸುತ್ತೇನೆ, ನಿನ್ನನ್ನೇ ಮದುವೆಯಾಗುತ್ತೇನೆ ಅಂತ ಹೇಳಿ ಮಾತು ಕೊಟ್ಟ ಮರುದಿನ ಮತ್ತೊಬ್ಬನೊಂದಿಗೆ ಮಲಗಿ ಮನೆಗೆ ಬರುತ್ತೀರಾ? ನಿಮ್ಮಂತ ಹೆಣ್ಣುಗಳನ್ನು ನಾನೆಂದಿಗೂ ನಂಬಲು ಸಾಧ್ಯವಿಲ್ಲ.
ಸಿಂಧೂರ, ನನ್ನ ಪ್ರೀತಿ ಮೇಲೆ ನಿನಗೆ ಅನುಮಾನವಿದ್ರೆ ನಿನ್ನ ಎದುರಿನಲ್ಲಿಯೇ ನನ್ನ ಕೈ ಮೇಲೆ ಕರ್ಪೂರ ಇಟ್ಟು ನಿನಗೆ ನನ್ನ ಪ್ರೀತಿಯನ್ನು ನಿರೂಪಿಸ್ತೀನಿ.
ಲೇ ಸುಕನ್ಯಾ, ನಿನ್ನಂತ ಪ್ರೀತಿಸುವ ಹುಡುಗಿಯರ ಸೊಬಗಿನ ಸೊಗನ್ನು ಕೇಳು. ಮೊದಲನೆಯವನೊಂದಿಗೆ ಕೈಯಲ್ಲಿ ಕರ್ಪೂರ ಹಚ್ಚಿಕೊಂಡು, ಎರಡನೆಯವನೊಂದಿಗೆ ಕಾದ ಬೆಂಕಿಯಲ್ಲಿ ಕೈ ಎತ್ತಿ, ಮೂರನೆಯವನೊಂದಿಗೆ ಉರುಳಿದ್ದೇವೆ ಮಾಡಿಸಿಕೊಂಡು, ನಾಲ್ಕನೆಯವನೊಂದಿಗೆ ಕೆಂಡದ ಬೆಂಕಿಯಲ್ಲಿ ನಡೆದು, ಐದನೆಯವನೊಂದಿಗೆ ಬಳಿ ಚೂರಿನಿಂದ ಹೆಸರು ಬರೆಸಿಕೊಂಡು, ಆರನೆಯವನೊಂದಿಗೆ ಅಮೆರಿಕದಲ್ಲಿ ಸಟ್ಟಾಗುವ ನಿನ್ನಂತ ಬಣ್ಣದ ಹೆಣ್ಣುಗಳ ಬಲೆಗೆ ಬೀಳಲು ಈ ಸಿಂಧೂರನೇನು ಮಳ ಕುರಿಯಲ್ಲ.
ಸಿಂಧೂರ, ನೀ ತಿಳಿದುಕೊಂಡ ಹಾಗೆ ಕ್ಷಣಕ್ಕೊಂದು ಬಣ್ಣ ಬದಲಾಯಿಸೋ ಹೇಸಿ ಹೆಣ್ಣು ನಾನಲ್ಲ. ನಾನು ನಿಮ್ಮನ್ನ ಮನಸಾರೆ ಪ್ರೀತಿಸ್ತಿದ್ದೀನಿ. I love you Sindhura.
ಲೇ ಸುಕನ್ಯಾ, ದಿನಕ್ಕೊಂದೂರು ತಿರುಗಿ ಗಂಟೆಗೊಬ್ಬರ ಗಂಟಲ ಕಡೆದು ಸಾವನ್ನೇ ಬೆನ್ನಿಗೆ ಕಟ್ಟಿಕೊಂಡು ಬದುಕುತ್ತಿರುವ ಈ ಸಿಂಧೂರನನ್ನು ಲವ್ ಮಾಡಿ ನೀನೇನು ಸಾಧಿಸುವೆಯ ಸುಕನ್ಯಾ? ಬೇರೆ ಯಾರನ್ನಾದರೂ ನೋಡಿಕೋ.
ಇಲ್ಲ ಸಿಂಧೂರ, ಮನಸ್ಸಿಲ್ಲದವನ ಮದುವೆ ಆಗಿ ನೂರಾರು ವರ್ಷ ಬದುಕೋದಕ್ಕಿಂತ ನಿನ್ನಂಥ ಸಿಂಧೂರನ್ನ ಕೈ ಹಿಡಿದು ಒಂದೇ ಒಂದು ದಿನ ಬದುಕಿದ್ರೂ ಸಾಕು.
ಹಾಗಾದರೆ ನಿನಗೆ ನನ್ನದೊಂದು ಕಂಡೀಷನ್ ಇದೆ.
ಏನದು?
ನಿನಗೆ ಭರತನಾಟ್ಯ ಬರ್ತಿದೆಯಾ?
ಇಲ್ಲ, ನನಗೆ ಭರತನಾಟ್ಯ ಬರೋದಿಲ್ಲ.
ಹಾಗಾದರೆ ಡಿಸ್ಕೋ ಡ್ಯಾನ್ಸ್
ಡಿಸ್ಕೋ ಡ್ಯಾನ್ಸ್ ಯಾಕೆ, ಹಾಡೋದಕ್ಕೂ ಸಹ ಬರುತ್ತೆ.
ಹಾಡು ಹೇಳಿದರೆ ಮಾತ್ರ ನಾನು ನಿನ್ನನ್ನು ಪ್ರೀತಿಸುತ್ತೇನೆ.
ಸರಿ, ಹಾಗಾದ್ರೆ ನಿಮ್ಮ ಇಷ್ಟದಂತೆ ಹಾಡ್ತೀನಿ.
ನೀನೇನೆ ನೀನೇನೆ ನೀನೇ ತಾನೇ ಈ ಜನ್ಮದ ಕಲ್ಪನೆ. ನೀನೇನೆ ನೀನೇನೆ ನೀನೇ ತಾನೇ ಈ ಜನ್ಮದ ಕಲ್ಪನೆ. ನೀನೇನೆ ನೀನೇನೆ ನೀನೇ ತಾನೇ ಈ ಜೀವದ ಪ್ರೇರಣೆ. ನನ್ನ ಉಸಿರಾಣೆ ನನ್ನ ಜೊತೆ ನೀನೇನೆ, ನನ್ನ ಉಸಿರಾಣೆ ನನ್ನ ಜೊತೆ ನೀನೇ, ಎಂದಿಗೂ ಎಂದಿಗೂ ನೀನಂಗೆ.
ಈ ಜನ್ಮದ
ಹಾಯಾಗಿದ್ದೆ ನೋಡಿ ಏಳದ್ಭುತ, ಹಾಳಾಗೋದೆ ನಿನ್ನನ್ನು ನಾ ನೋಡುತ್ತ, ನಿಂದೊತ್ತೆ ಯಾರಿಲ್ಲ ನಿನ್ನಂತೆ, ಎಲ್ಲೋ ಓ ದೇವತೆ. ನನ್ನ ಉಸಿರಾಣೆ ನನ್ನ ಜೊತೆ ನೀನೆ, ನನ್ನ ಉಸಿರಾಣೆ ನನ್ನ ಜೊತೆ ನೀನೆ, ಎಂದಿಗೂ ಎಂದಿಗೂ ನೀ ನಂಗೆ. ಗೊತ್ತಾ ಗೊತ್ತಾ ನಾನೆಂತ ಸಂಭಾವಿತ, ಸುತ್ತಮುತ್ತ ನೀ ಸ್ವಂತ ಓಡಾಡುತ್ತ, ಉನ್ಮತ್ತ ನಾನೀಗ ಉನ್ಮತ್ತ ನಿಂದೆ ಮತ್ತೇರುತ್ತ. ಲಾ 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 ಲಾ.
ವಾರೆ ವಾಹ್, Beautiful sweet song.
ನಿಮ್ ಇಷ್ಟದಂತೆ ಹಾಡ್ದ್ನಲ್ಲ. ಹಾ, ನಿಮ್ ಇಷ್ಟದಂತೆ ಹಾಡ್ದ್ನಲ್ಲ, ಈಗಲಾದ್ರೂ ನನ್ನನ್ನು ಪ್ರೀತಿ ಮಾಡ್ತೀರಾ?
ಸಾರಿ ಸುಕನ್ಯಾ, ಹೆಣ್ಣೆಂದರೆ ನನ್ನ ದೃಷ್ಟಿಯಲ್ಲಿ ತೀಟೆ ತೀರಿಸಿಕೊಂಡು ತಿಂದು ಬಿಸಾಕುವ ಸಿಪ್ಪೆ ಅಲ್ಲ. ಹೆಣ್ಣೆಂದರೆ ಈ ಜಗದ ಕಣ್ಣನ್ನು ನಂಬಿರುವನು ಈ ಸಿಂಧೂರ.
ಮೆಚ್ಚಿದೆ ಸಿಂಧೂರ, ಮೆಚ್ಚಿದೆ ನಿನ್ನ ದೃಢವಾದ ಮನಸ್ಸಿಗೆ. ಒಂಟಿ ಹೆಣ್ಣು ರೋಡ್ನಲ್ಲಿ ಒಬ್ಬಂಟಿಯಾಗಿ ಸಿಕ್ಕರೆ ಸಾಕು, ಬಲಾತ್ಕಾರ ಮಾಡೋದಕ್ಕೆ ಪ್ರಯತ್ನ ಪಡೋ ಗಂಡಸರೇ ಹೆಚ್ಚು. ಅಂಥದ್ರಲ್ಲಿ ನಿಮ್ಮಂಥವ್ರು ಸಿಗೋದು ನೂರಕ್ಕೊಬ್ರು ಮಾತ್ರ.
ನಿನ್ನ ಹೊಗಳಿಕೆಯ ಮಾತು ಸಾಕು ಸುಕನ್ಯಾ. ಹೊತ್ತು ಮುಳುಗುವ ಸಮಯವಾಯಿತು, ಮೊದಲು ಮನೆ ಸೇರಿಕೋ. ರೇಪು ಮರಡರ್ ಇವುಗಳನ್ನೆಲ್ಲ ಓಲ್ಡ್ ಸ್ಟೈಲಿನಲ್ಲೇ ಮಾಡಿ ಮುಗಿಸಿದ್ದೇನೆ.
ನಾನೇನ್ ಬರ್ತೀನಿ.
ಅದೇ ಅದು ಹೆಣ್ಣು ಹೆಣ್ಣು ಎಂದರೆ ಹೇಳದಂತೆ ಬಾಯಿ ಬಿಡುತ್ತಾರೆ ಇಪ್ಪತ್ತೊಂದನೆಯ ಶತಮಾನದ ಪುಣ್ಯ ಪುರುಷರು. ಅಂತ ನನ್ನ ಮಕ್ಕಳನ್ನ ಕಣ್ಣಲ್ಲಿ ಗುಂಡಕ್ಕೆ ಕೊಲ್ಲುವುದೇ ಈ ಸಿಂಧೂರನ ಬಲವಾದ ಆಟ. ನಾಳೆ ಬ್ಯಾಂಕಿನಿಂದ ಹಣ ತರುತ್ತಿರುವ ಚಕ್ರವರ್ತಿಯ ಹೆಣ ಗಗನಕ್ಕೆ ಹಾರಿ ಅವರ ಪ್ರಾಣ ಪಾತಾಳ ಸೇರಲೇಬೇಕು. ಚಕ್ರವರ್ತಿ, ಈ ಸಿಂಧೂರ ಮಾಡುವ ಕಾರ್ಯಕ್ಕೆ ಬಿರುಗಾಳಿಯೇ ಅಡ್ಡ ಬರಲಿ. ಈ ಸೃಷ್ಟಿಯ ಪ್ರಳಯವಾಗಿ ಬೆಂಕಿ ಮಳೆಗೈದರು ಚಿಂತೆ ಇಲ್ಲ. ಬಟ್ ಈ ಸಿಂಧೂರ ಮುಂದಿಟ್ಟ ಹೆಜ್ಜೆ ಈ ಸಿಂಧೂರನ ವಂಶದಲ್ಲಿ ಬಂದಿಲ್ಲ, ಮುಂದೆ ಬರುವುದೂ ಇಲ್ಲ. ಗರುಡಗರ ಬಿಚ್ಚಿದರೆ ಹಾರುತ್ತದೆ ಗಗನಕ್ಕೆ, ಹುಲಿ ಗರ್ಜಿಸಿದರೆ ನಡುಗುತ್ತದೆ ಬೆಟ್ಟ ಗುಡ್ಡಗಳು. ಆದರೆ ಈ ಸಿಂಧೂರ ಗುಡುಗು ಹೊಡೆದರೆ ತತ್ತರಿಸುತ್ತದೆ ಆಕಾಶ, ನಡುಗುತ್ತದೆ ಈ ಭೂಮಿ.
ಹಲೋ ಸುಕನ್ಯಾ, ಈಗ ಬಂದಿಯಾ ಸುಕನ್ಯಾ?
ಹಾಯ್ ಸಂತೋಷ್. ಹೌದು ಸಂತೋಷ್, ತಾವೀ ಕಡೆಗೆ?
ಹಾಗೆ ವಾಕಿಂಗ್ ಹೊರಟಿದ್ದೆ.
ನಿಮ್ಮ ಗೆಳೆಯನ ಬರುವಿಕೆಗೇನು ಬಂದಿಲ್ಲ ತಾನೇ?
ಅಂದಾಗೆ ಸುಕನ್ಯಾ, ತಾವು ಈ ಕಡೆ ಬರುವಾಗ ನನ್ನ ಗೆಳೆಯ ಲಕ್ಷ್ಮಣನ ಮನೆ ಕಡೆಗೆ ಏನಾದ್ರೂ ನೋಡಿದ್ರಾ?
ಏನ್ ನೋಡುದು, ನಿನ್ನೆ ಅವರೇ ನಮ್ಮನೆಗೆ ಬಂದು ತುಂಬಾ ರಾಧಾತವೇ ಮಾಡಿ ಹೋಗಿದ್ದಾರೆ.
ಯಾಕೆ ಅಂತ?
ಅದೇ ಆ ಚಕ್ಕಡಿ ರೇಸಿನ ಸಲುವಾಗಿ.
ಅವರ ಹಿರಿಯಣ್ಣ ಬಸವಂತ ನಿಂತಿಲ್ಲವೇ?
ಮೊದಲು ಅವರೇ ತಾನೇ ನಮ್ಮನೆಗೆ ಬಂದಿದ್ದು.
ಇರಲಿ, ನಾನೇ ನನ್ನ ಮಿತ್ರ ಲಕ್ಷ್ಮಣನಿಗೆ ಬುದ್ಧಿ ಹೇಳಿ ಸರಿಪಡಿಸಿ ಖರ್ಚಿಗೆ ಹಣ ತರ್ತೀನಿ.
ಬೇಡ ಬೇಡ, ನೀವು ಹೋಗೋದೇನು ಬೇಡ, ಅವರನ್ನೇ ಇಲ್ಲಿಗೆ ಕರೆಸಿ ಮಿಕ್ಕಿದನ್ನ ನಾನು ನೋಡ್ಕೊಳ್ತೀನಿ.
ಅಂದರೆ ನನ್ನ ಗೆಳೆಯ ಲಕ್ಷ್ಮಣನನ್ನು ನೋಡುವ ಆಸೆ ನಿಮಗೆ?
ಹೌದು, ಅವರೊಂದಿಗೆ ಮಾತನಾಡೋದಕ್ಕೆ ನನ್ನ ಮನಸ್ಸು ಹಾತೊರಿತಾ ಇದೆ.
ನೀವಿರುವಾಗ ನನ್ನ ಮಿತ್ರ ಲಕ್ಷ್ಮಣನಿಗೆ ಯಾವ ಕೊರತೆ ಇದೆ ಹೇಳು ಸುಕನ್ಯಾ?
ಹೌದು ಸಂತೋಷ್, ಹಾಗೆ ನನ್ನ ಗೆಳತಿ ಮಧುರ ನಿಮ್ಮ ಬಗ್ಗೆ ತುಂಬಾನೇ ಕೇಳ್ತಿರ್ತಾಳೆ. ನೀವು ಅವರನ್ನು ಪ್ರೀತಿ ಮಾಡೋದಾದ್ರೆ ನಾನು ನಿಮಗೆ ಖಂಡಿತ ಹೆಲ್ಪ್ ಮಾಡ್ತೀನಿ.
ಬೇಡ ಸುಕನ್ಯಾ, ಬೇಡ. ನಾನು ಇಲ್ಲಿಗೆ ಬಂದಿದ್ದು ಲವ್ ಮಾಡಲಿಕ್ಕಲ್ಲ, ನನ್ನ ಓದುವಿಕೆಗಾಗಿ. ಮೇಲಾಗಿ ಮಧುರಾಳೊಬ್ಬಳು ಅಗರ್ಭ ಶ್ರೀಮಂತನ ತಂಗಿ, ನಾನೊಬ್ಬ ಕಡುಬಡವ. ಅವಳಿಗೂ ನನಗೂ ಎಲ್ಲಿಯ ಹೊಂದಾಣಿಕೆ?
ಸಂತೋಷ್, ಪ್ರೀತಿ ಪ್ರೇಮಕ್ಕೆ ಬಡತನ ಸಿರಿತನ ಎಂಬ ಭೇದವಿಲ್ಲ. ನೋಡಿ, ಅವಳ ಪ್ರೀತಿ ಎಂಬ ದೀಪಕ್ಕೆ ಎಣ್ಣೆ ಹಾಕಿ ಅವಳ ಬಾಳ ಜೊತೆಗಾರನಾಗಿ.
ಅದೆಲ್ಲವನ್ನು ನನ್ನ ಓದ್ ಮುಗಿದ ನಂತರ ವಿಚಾರಿಸಿದ್ರಾಯ್ತು ಸುಕನ್ಯಾ. ಹಾಗೆ ಮಾತಾಡ್ಕೊಂಡು ಹೋಗೋಣ ಬನ್ನಿ.